A I ಸಿಯಲ್ಲಿ ಖಾಲಿ ಇರತಕ್ಕಂತಹ Agriculture Insurance Company of India ಲಿಮಿಟೆಡ್ನಲ್ಲಿ ಜರ್ನಲಿಸ್ಟ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ಇದರಲ್ಲಿ ಫ್ರೆಶ್ ಮತ್ತು ಬ್ಯಾಕ್ಲಾಗ್ಸ್ ಎರಡೂ ರೀತಿಗಳ ಹುದ್ದೆಗಳು ಇರ್ತಾವೆ. ಇದಕ್ಕೆ ಕ್ವಾಲಿಫಿಕೇಷನ್ ಏನು ಮತ್ತು ಯಾವ ವೆಬ್ಸೈಟ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾನೆ ಬನ್ನಿ. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಗೋ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರಲ್ಲ, ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ನೋಡ್ಬೋದು, ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟಿಂಗ್ ಅಂತ ನೋಡೋದಾದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟಿಂಗ್ ಡೇಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು, ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಅಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಅವ್ರ ವೆಬ್ಸೈಟ್ ನೋಡ್ಬೋದು ಇಲ್ಲಿ. ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ರಿಟನ್ ಎಕ್ಸಾಮಿನೇಷನ್ ಏನು ಕಂಡಕ್ಟ್ ಮಾಡ್ತಂತ ಕೊಟ್ಟಿದ್ದಾರೆ. ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ರಿಟನ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಂತ ಕೊಟ್ಟಿದ್ದರು. ಅದೇ ರೀತಿಯಾಗಿ ಹಾಲ್ ಟಿಕೆಟ್ ನೋಡ್ಬೋದು ಸ್ನೇಹಿತರೆ. ಹತ್ತು ದಿನಗಳ ಮುಂಚೆ ನೀವು ಇದನ್ನು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, I ಟಿಯಲ್ಲಿ ಇಪ್ಪತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಆ್ಯಕ್ಚುರಿಯಲಿಸ್ಟ್ನಲ್ಲಿ ಐದು ಹುದ್ದೆಗಳು, ಅದೇ ರೀತಿಯಾಗಿ ಜರ್ನಲಿಸ್ಟ್ನಲ್ಲಿ ಮೂವತ್ತು ಹುದ್ದೆಗಳು, ಈ ರೀತಿಯಾಗಿ ಟೋಟಲ್ ಆಗಿ ಐವತ್ತೈದು ಹುದ್ದೆಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ಬ್ಯಾಕ್ಲಾಗ್ಸ್ ಹುದ್ದೆಗಳು ನೋಡ್ಬೋದು ಇಲ್ಲಿ. ಫ್ರೆಷರ್ಸ್ ಮತ್ತು ಬ್ಯಾಕ್ಲಾಗ್ಸ್ ಕೆಟಗರೈಸ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ಇವು ಫ್ರೆಷರ್ಸ್ ಹುದ್ದೆಗಳಾಗಿರ್ತಾವೆ, ಇವು ಕೆಳಗಿನ ಬ್ಯಾಕ್ಲಾಗ್ ಹುದ್ದೆಗಳಾಗಿರ್ತಾವೆ. ಕೆಟಗರೈಸ್ ನೋಡೋದಾದರೆ ಒ ಬಿ ಸಿಯಲ್ಲಿ ಹತ್ತೊಂಬತ್ತು ಹುದ್ದೆಗಳನ್ನು ಕರೆದಿರ್ತಾರೆ ಮತ್ತು ಎಸ್ ಸಿಯಲ್ಲಿ ಒಂಬತ್ತು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ಎಸ್ ಟಿಯಲ್ಲಿ ಐದು ಪೋಸ್ಟ್ಗಳನ್ನು ಕರೆದಿರ್ತಾರೆ ಸ್ನೇಹಿತರೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಆರು ಪೋಸ್ಟ್ಗಳು, ಯು ಆರಲ್ಲಿ ಹದಿನಾರು ಪೋಸ್ಟ್ಗಳು, ಟೋಟಲ್ ಆಗಿ ಐವತ್ತೈದು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಬ್ಯಾಕ್ಲಾಗ್ಸ್ ನೋಡ್ಬೋದು, ಒ ಬಿ ಸಿಯಲ್ಲಿ ಹತ್ತು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಎಸ್ ಸಿಯಲ್ಲಿ ನಾಲ್ಕು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ಎಸ್ ಟಿಯಲ್ಲಿ ಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ, ಇ ಡಬ್ಲ್ಯೂ ಎಸ್ನಲ್ಲಿ ಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಟೋಟಲ್ ಆಗಿ ಇಪ್ಪತ್ತು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಈ ರೀತಿಯಾಗಿ ಫ್ರೆಷರ್ಸ್ ಮತ್ತು ಬ್ಯಾಕ್ಲಾಗ್ಸ್ ಒಟ್ಟು ಟೋಟಲ್ ಹಿಡಿದ ಎಪ್ಪತ್ತೈದು ಪೋಸ್ಟ್ಗಳಿಗೆ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಬೆಂಚ್ ಮಾರ್ಕ್ ಡಿಸಬಿಲಿಟಿದವ್ರಿಗೆ ನೋಡ್ಕೋಬೋದು ನೀವು. ಟೋಟಲ್ ಆಗಿ ಎಂಟು ಪೋಸ್ಟ್ ಇರ್ತಾವೆ, ಆ ಕ್ಯಾಟಗರೈಸ್ ನೋಡ್ಕೋಬೋದು ಸ್ನೇಹಿತರೆ. ಮತ್ತು ಈ ಪಿ ಪಿ ಡಿ ಎಫ್ ಏನಾದರೂ ಬೇಕಾಗಿತ್ತಂದ್ರೆ ಇದು ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಎಲ್ಲ ರೀತಿಯ ಮಾಹಿತಿಗಳನ್ನ ಪಿನ್ ಟು ಪಿನ್ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ.
ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ಜರ್ನಲಿಸ್ಟ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಸ್ನೇಹಿತರೆ. ಗ್ರ್ಯಾಜುಯೇಟ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಮಿನಿಮಮ್ ಎಷ್ಟು ಪರ್ಸೆಂಟೇಜ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, U R O B C E W S ವರ್ಗದ ಅಭ್ಯರ್ಥಿಗಳಲ್ಲಿ ಮಿನಿಮಮ್ ಅರವತ್ತು ಪರ್ಸೆಂಟೇಜ್ ಆಗಿರ್ಬೇಕು ನಿಮ್ಮದು. ಇದಕ್ಕೆ ಐವತ್ತೊಂಬತ್ತು ಪಾಯಿಂಟ್ ನೈನ್ ಆದರೂ ಕೂಡ ಇದು ಅಪ್ಲಿಕೇಶನ್ ತೊಗೋದಿಲ್ಲ. ಮಿನಿಮಮ್ ಏನು ಇಲ್ಲಂದ್ರೂ ನಿಮ್ದು ಅರವತ್ತು ಪರ್ಸೆಂಟ್ ಆಗಿರಲೇಬೇಕು ಸ್ನೇಹಿತರೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, S C S T P W D ವರ್ಗದ ಅಭ್ಯರ್ಥಿಗಳಿಗೆ ಐವತ್ತೈದು ಪರ್ಸೆಂಟೇಜ್ ಆಗಿರ್ಬೇಕು ನಿಮ್ಮದು. ಅಷ್ಟೇನಾರ ಆಗಿತ್ತಂದ್ರೆ ಸ್ನೇಹಿತರೆ, ಈ ಜರ್ನಲಿಸ್ಟ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಕ್ವಾಲಿಫಿಕೇಷನ್ ನೋಡೋದಾದ್ರೆ ಸ್ನೇಹಿತರೆ, ಬ್ಯಾಚುಲರ್ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಇದರಲ್ಲೂ ಕೂಡ ಸೇಮ್ ಅದೇ ರೀತಿಯಾಗಿ ಅರವತ್ತು ಪರ್ಸೆಂಟ್ ನಿಮ್ದು U R O B C E W ಎಸ್ದವ್ರದ್ದು ಆಗಿರಬೇಕು. ಐವತ್ತೈದು percent S C S T P W D ವರ್ಗದವ್ರದ್ದು ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇನ್ಫಾರ್ಮೇಷನರ್ ಟೆಕ್ನಾಲಜಿ ಹುದ್ದೆಗಳಿಗೆ ನೋಡ್ಬೋದು. ಇಲ್ಲಿ ಬಿ ಎ ಅಥವಾ B Tech, M E, M Tech, computer science, information technology, M C A for recognised university. ನಿಮ್ಮದು ಏನಾರ ಇದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಬಿ ಎ ಅಥವಾ B Tech, M E, M Tech ಇದರಲ್ಲಿ ಯಾವುದಾದ್ರೂ ಒಂದಾದರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕೋಕೆ ಎಲಿಜಿಬಲ್ ಇರ್ತೀರಿ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ಬೋದು, ಸೇಮ್ ಅದೇ ರೀತಿಯಾಗಿ U R O B C E W S ವರ್ಗದವರಿಗೆ ಅರವತ್ತು percent, S C S T P W D ವರ್ಗದ ಅಭ್ಯರ್ಥಿಗಳಿಗೆ ಐವತ್ತೈದು ಪರ್ಸೆಂಟ್. ಈ ರೀತಿಯಾಗಿ ನಿಮ್ಮದು ಪರ್ಸೆಂಟೇಜ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಮತ್ತು ಅಷ್ಟು ಪರ್ಸೆಂಟೇಜ್ ಹೇಳಿದಾರಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಕೂಡ ಇದು ಅಪ್ಲಿಕೇಶನ್ ತೊಗೋದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಅಪ್ಲಿಕೇಶನ್ ಹಾಕಾಗ ಏಜ್ ಲಿಮಿಟ್ ನೋಡಿದರೆ ಎಷ್ಟೆಷ್ಟು ಏಜ್ ಲಿಮಿಟ್ ಕೊಟ್ಟಿರ್ತಾರೆ ಅಂತ ನೋಡ್ಬೋದು ಸ್ನೇಹಿತರೆ. ಮಿನಿಮಮ್ ಇಪ್ಪತ್ತೊಂದು ವರ್ಷ ಕೊಟ್ಟಿರ್ತಾರೆ ಮತ್ತು ಮ್ಯಾಕ್ಸಿಮಮ್ ನೋಡೋದಾದರೆ ಮೂವತ್ತು ವರ್ಷ ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಪ್ಲಸ್ ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಏಜ್ ರಿಲ್ಯಾಕ್ಷನ್ ಎಷ್ಟು ಕೊಟ್ಟಿರ್ತಾರೆ ಅಂತ ನೋಡ್ಬೋದು. ಇಲ್ಲಿ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ಇರ್ತೈತಿ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವರಿಗೆ ಮೂರು ವರ್ಷ ಇರ್ತೈತಿ. ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವರಿಗೆ ಹತ್ತು ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಕನಿಷ್ಠ ಇಪ್ಪತ್ತೊಂದು ವರ್ಷ ಯಾರಿಗಾಗಿದ್ದಾರ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ ಸ್ನೇಹಿತರೆ. ಮತ್ತು ಇದರ ಅಪ್ಲೈ ಲಿಂಕ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಎಕ್ಸಾಮ್ ಸೆಂಟರ್ ನೋಡೋದಾದರೆ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ ಬರ್ತಾವಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಸ್ಟೇಟ್ ಕೊಟ್ಟಿರ್ತಾರೆ, ಯಾವ ಸ್ಟೇಟ್ದ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ ಇರ್ತಾವ ಅಂತ ನೋಡೋದಾದರೆ ಈ ಆಂಧ್ರ ಪ್ರದೇಶ ಸ್ಟೇಟ್ದ ಗುಂಟೂರು, ವಿಜಯವಾಡ, ವಿಶಾಖಪಟ್ಟಣ ಇದು ಎಕ್ಸಾಮ್ ಸೆಂಟರ್ ಇರ್ತವೆ. ಅದೇ ರೀತಿಯಾಗಿ ಅಸ್ಸಾಂ, ಬಿಹಾರ್, ಚಂಡೀಗಢ ಇವು ನೋಡ್ಬೋದು, ರಾಯ್ಪುರ್, ಗೋವಾದ ಪಣಜಿ ಈ ರೀತಿಯಾಗಿ ಎಕ್ಸಾಮ್ ಸೆಂಟರ್ ಇರ್ತಾವೆ. ಮತ್ತು ನಮ್ಮ ಕರ್ನಾಟಕದ ಎಕ್ಸಾಮ್ ಸೆಂಟರ್ ಎಲ್ಲಿ ಬಂದಿರ್ಬೋದು ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದ ಎಕ್ಸಾಮ್ ಸೆಂಟರ್ಗಳಿವ. ನೀವು ಇಲ್ಲೇ ಅಪ್ಲಿಕೇಶನ್ ಹಾಕೋ ಮುಂದೆ ಮೊದಲು ನಿಮಗೆ ಸಮೀಪ ಯಾವ್ದು ಇರ್ತೈತಿ ಅದಕ್ಕೆ ಪ್ರಿಫರೆನ್ಸ್ ಕೊಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದ ನೋಡೋದಾದರೆ ಬೆಂಗಳೂರು, ಗುಲ್ಬರ್ಗ, ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು ಈ ರೀತಿಯಾಗಿ ನಮ್ಮ ಕರ್ನಾಟಕದ್ದು ಎಕ್ಸಾಮ್ ಸೆಂಟ್ರ್ ಇರ್ತಾವೆ ಸ್ನೇಹಿತರೆ. ಅದಕ್ಕಾಗಿ ನೀವು ಮೊದಲು ಅಪ್ಲಿಕೇಶನ್ ಹಾಕೋ ಮುಂದೆ ಪ್ರಿಫರೆನ್ಸ್ ಯಾವ್ದು ಕೊಡ್ತಿದ್ರಲ್ಲ, ಫಸ್ಟ್ ಯಾವ್ದಕ್ಕೆ ಪ್ರಿಫರೆನ್ಸ್ ಕೊಡ್ತೀರಿ ಅಲ್ಲಿ ನಿಮ್ಮದು ಎಕ್ಸಾಮ್ ಸೆಂಟರ್ ಬರ್ತೈತಿ ಸ್ನೇಹಿತರೆ. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋ ಸ್ನೇಹಿತರೆ. ಇದೇ ರೀತಿ ಎಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ. ಈ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ನೋಡ್ಕೋರಿ ಸ್ನೇಹಿತರೆ. ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ ಮತ್ತು ಸಂಪೂರ್ಣ ಮಾಹಿತಿ ಈ ಪಿ ಡಿ ಎಫ್ ಒಳಗೆ ಇರ್ತೈತಿ. ಅದಕ್ಕಾಗಿ ಈ ಪಿ ಡಿ ಎಫ್ ಹಾಕಿರ್ತವ್ರು.